ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಟಾಟಾ ಏಸಿ ಕಳಿಸ್ಕೊಡಿದ್ರಲ್ಲ ಒಂದು?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ, 17 ಮಾಡಲು, 11ನೇ ತಿಂಗಳದ ಗಾಡಿ ಅಣ್ಣ. 17 ಅಂದರೆ 17 ಎಂಡಿಂಗು.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ಸೂರೆನ್ಸ್ ಇನ್ನೂ 10 ತಿಂಗಳು ಅದಣ್ಣ. FC ಮುಗ್ದದೆ, ಮಾಡಿಸ್ಕೊಡ್ತೇವೆ ಅಣ್ಣ.
ಹೆಚ್ಚು ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ.
Tyre condition?
ಎರಡು ಟೈರ್ 80% ಅವ ಅಣ್ಣ, ಎರಡು ಟೈರ್ 50% ಅವ.
ಲೋನ್ ಅದಿಲ್ಲ ಅಲ್ಲ?
ಲೋನ್ ಇಲ್ಲ ಅಣ್ಣ, ಕ್ಯಾಶ್ ಅದ ಅಣ್ಣ.
ಕ್ಯಾಶ್ ಎಲ್ಲ ಐತೆ.
ಹಾಂ ಅಣ್ಣ.
2017 HTನ ಗೋಲ್ಡ್ ಐತೆ?
ಹಾಂ ಅಣ್ಣ, HT chocolate.
ಹ್ಞೂ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.35 ಅಣ್ಣ. ಗಾಡಿ ಕೆಲಸ ಮಾಡಿಸಿ ಅಣ್ಣ, ಗಾಡಿ ಕೆಲಸ ಮಾಡಿಸಿ ಒಂದು 15 ದಿನ ಆಯ್ತಣ್ಣ. ಟೋಟಲ್ ಇಂಜಿನ್, ಪಂಪು ಕೆಲಸ ಎಲ್ಲ ಮಾಡಿಸಿ ಅಣ್ಣ.
ಇಂಜಿನ್ ಕೆಲಸ ಎಲ್ಲ ಆಗಿದೆಯಾ?
ಮಾಡಿಸಿ ಒಂದು 20 ದಿನ ಆಯ್ತಣ್ಣ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
18 ಬರ್ತಣ್ಣ.
18 ಕೊಡುತ್ತೆ. ಲೊಕೇಶನ್ ಗಾಡಿ ಇರೋದು?
ಅಣ್ಣ, ಮಾನ್ವಿ ಡಿಸ್ಟಿಕ್ಕು, ಕೊಲ್ಲೂರು ವಿಲೇಜ್ ಅಣ್ಣ.
ಡಿಸ್ಟಿಕ್?
ಇದು ರಾಯಚೂರು ಡಿಸ್ಟಿಕ್ಕು, ಮಾನ್ವಿ ತಾಲೂಕು, ಕೊಲ್ಲೂರು ಅಂತ ಹಳ್ಳಿ ಅಣ್ಣ. ಬಾಜು ಒಂದು 20 ಕಿಲೋಮೀಟ್ರ್, ರಾಯಚೂರ್ಲಿಂದ 20 ಕಿಲೋಮೀಟ್ರ್ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ ಅಣ್ಣ.
ಸಿಸ್ಟಮ್ ಐತೆ.
ಹಾಂ.
ಹ್ಞೂ, ಬಂಪರ್ ಕಟ್ಸಿದ್ದೀರಾ?
ಹಾಂ, ಬಂಪರ್ ಐತೆ.
Bumper, wheel cap.
ಹಾಂ, ವೀಲ್ ಕ್ಯಾಪ್ ಅಣ್ಣ. ವೀಲ್ ಕ್ಯಾಪ್ ಇಲ್ಲ ಅಣ್ಣ, ಒಂದೇ ವೀಲ್ ಕ್ಯಾಪ್ ಒಂದೇ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಹಲೋ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾಂ, 290 ಹೇಳ್ತಣ್ಣ.
290?
ಹಾಂ.
290?
290 ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಂದ್ರೆ ಒಂದು 270 ಅಣ್ಣ.
270?
ಹಾಂ.
2017, ಓನರ್ ಎಷ್ಟಂದರೆ?
ಸೆಕೆಂಡ್ ಓನರ್ ಅಣ್ಣ.
ಸೆಕೆಂಡ್ ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ. ಇಂಜಿನ್ ಕೆಲಸ ಎಲ್ಲ ಆಗಿ ಎಲ್ಲ ಕಂಪ್ಲೀಟ್ ಅಣ್ಣ. ಗಾಡಿ ಏನಣ್ಣ ಹೊಡ್ಕೋ, ಮೆಕ್ಯಾನಿಕ್ ತೋರಿಸಿ ಹೊಡ್ಕೊ, ಗಾಡಿ ಹೊಡೆದ ಕೇಸಿ ತೊಗೊಂಡು ಅಂತೇಳಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, ಓಕೆ ಅಣ್ಣ.
Thank you.
Thanks ಅಣ್ಣ.